Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಕೂಡ ಒಂದು ಹೊಸ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಈ ರೀತಿ ಕೂಡ ಟ್ರೈ ಮಾಡ್ಬೋದು. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೂ ಸ್ಕಿಪ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾವು ಗ್ಯಾಸ್ ಬರ್ನರ್ ತುಂಬಾ ಬೇಗನೆ ಕೊಳೆ ಆಗುತ್ತಲ್ವ, ತುಂಬಾ ಬ್ಲ್ಯಾಕ್ ಆಗೋದು ಅದೆಲ್ಲ ಇರುತ್ತಲ್ವ, ಮತ್ತು ಗ್ಯಾಸ್ ಸೇವ್ ಮಾಡಬೇಕು, ಅದಕ್ಕೋಸ್ಕರ ಹೊಸ ಟಿಪ್ಸ್ ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ನಾನು ಕೋಲ್ಗೇಟ್ ತಗೊಂಡು ಟೂತ್ಪೇಸ್ಟ್ ಇದೆಯಲ್ಲ, ತುಂಬಾ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೋಬೇಕು, ತುಂಬಾ ಎಲ್ಲ ಕಡೆಯೂ ಹಾಕಬೇಕು. ಎಲ್ಲೂ ಜಾಗ ಬಿಡ್ದೇ ತುಂಬಾ ಎಲ್ಲ ಅಪ್ಲೈ ಮಾಡ್ಕೊಂಡ್ರೆ ಎಲ್ಲ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ. ಎರಡು ಬರ್ನರ್ಗೂ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ಎರಡು ಇಟ್ಕ ಇಟ್ಕೋಬೇಕು. ಅದಕ್ಕೆ ಏನು ಈನೋ ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಪ್ಯಾಕೆಟ್ ಹಾಕೊಂಡ್ರೆ ಸಾಕು. ತುಂಬಾ ಚೆನ್ನಾಗಿ ಯೂಸ್ಫುಲ್ಲು ಫ್ರೆಂಡ್ಸ್. ಈ ಟ್ರಿಕ್ಸ್ ಫಾಲೋ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಒಂದು ಸ್ವಲ್ಪನೇ ಹಾಕಬೇಕು. ಮತ್ತು ವಿನಿಗರು ವಿನಿಗರು ಕೂಡ ಸ್ವಲ್ಪ ಅರ್ಧದಷ್ಟು ಹಾಕಬೇಕು. ನಾವು ಏನು ಬೌಲ್ ಇದೆಯಲ್ಲ ಅದು ಮುಳುಗಷ್ಟು ಹಾಕಬೇಕು. ಅದ್ರ ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ನೀರು ಕೂಡ ಸೇರಿಸ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಈಗಲೇ ಕೊಳೆ ಬಿಡೋಂಗೆ ಆಗ್ತಿದೆಯಲ್ವ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಟ್ರಿಕ್ ಕೂಡ ಫಾಲೋ ಮಾಡಿ. ಈಗ ಅರ್ಧ ಗಂಟೆ ಅದರಲ್ಲಿ ನೆನೆಸಿಡಬೇಕು, ಮುಚ್ಚಿಡಬೇಕು. ನೋಡಿ, ಅರ್ಧ ಗಂಟೆ ಆದಮೇಲೆ ಎಲ್ಲನೂ ಈ ರೀತಿ ಕೊಳೆ ಬಿಟ್ಕೊಂಡಿದೆ ನೋಡಿ, ಎಷ್ಟು ಕೊಳೆ ಬಿಟ್ಕೊಂಡಿದೆ. ಅರ್ಧ ಗಂಟೆ ಆದಮೇಲೆ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಕೊಳೆ ಬಿಟ್ಟಂಗೆ. ಅದನ್ನು ಒಂದು ವೇಸ್ಟ್ ಬ್ರಷ್ ಇರುತ್ತೆ, ಅದರ ತಗೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಎಷ್ಟು ಮಸಿ ಥರ ಆಗಿತ್ತು ಫ್ರೆಂಡ್ಸ್, ಅಷ್ಟು ಬೇಗನೆ ಕೊಳೆ ಆಗುತ್ತೆ. ತುಂಬಾ ಅಡುಗೆ ಮಾಡೋದ್ರಿಂದ ತುಂಬ ಬೇಗ ಕೊಳೆ ಆಗುತ್ತೆ. ಅದಕ್ಕೆ ಎಷ್ಟು ಕಪ್ಪಾಗ್ಬಿಟ್ಟಿತ್ತು, ತುಂಬಾ ಕಪ್ಪಾಗ್ಬಿಟ್ಟಿತ್ತು. ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಇದನ್ನು ಟ್ರೈ ಮಾಡಿ. ಎಲ್ಲೆಲ್ಲಿ ಕೊಳೆ ಜಾಸ್ತಿ ಇದೆ ಅದೆಲ್ಲ ಕಡೆಯೂ ಉಜ್ಕೋಬೇಕು, ಚೆನ್ನಾಗಿ ಉಜ್ಕೋಬೇಕು. ನೋಡಿ ಎಷ್ಟು ಕಪ್ಪಿದೆ, ಎಷ್ಟು ಕೊಳೆ ಹೋಗಿದೆ ಅಂತ ನೋಡಿ, ಇಲ್ಲೇ ಕಾಣಿಸುತ್ತಲ್ಲ ಎಷ್ಟು ಕಪ್ಪಾಗಿತ್ತು ಅಂತ. ಈಗ ಅವನ್ನೆಲ್ಲ ಆದಮೇಲೆ ಒಂದು ಸ್ವಲ್ಪ ಎಲ್ಲ ನೀರು, ಒಳ್ಳೆ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ತುಂಬ ಎಲ್ಲ ನೋಡಿ ಎಷ್ಟು ನೀಟಾಗಿದೆ. ಇದು ಇನ್ನೂ ಒಂದು ಸರಿ ಮಾಡಿದ್ರೆ ಈ ರೀತಿ ಎಲ್ಲನೂ ಕ್ಲಿಯರ್ ಆಗುತ್ತೆ. ನಾನೀಗ ಅಡುಗೆ ಮಾಡೋದ್ರಿಂದ ಒಂದು ಸರಿ ಈಗ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನೊಂದೇ ಒಂದಿನ ಬಿಟ್ಟು ಮತ್ತೆ ವಾಶ್ ಮಾಡ್ಕೊಂಡ್ರೆ ತುಂಬ ನೀಟಾಗಿ ಆಗುತ್ತೆ. ಎಲ್ಲ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನೋಡಿ, ಎಷ್ಟು ನೀಟಾಗಿದೆ ಅಂತ. ಹೀಗೆ ಈ ರೀತಿ ಮಾಡೋದ್ರಿಂದ ಗ್ಯಾಸು ಕೂಡ ಉಳಿತಾಯ ಆಗುತ್ತೆ. ಎಲ್ಲವೂ ಬ್ಲ್ಯಾಕ್ ಆಗಿದ್ದರೂ ಕೂಡ, ಹೋಲ್ಗಳು ಬ್ಲ್ಯಾ ಬ್ಲ್ಯಾಕ್ ಆಗಿದ್ರೂ ಕೂಡ ಈ ರೀತಿ ಮಾಡಿದ್ರೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಈಗ ಒಂದು ಒಣಗಿದ ಬಟ್ಟೆಯಲ್ಲಿ ಚೆನ್ನಾಗಿ ನೀಟಾಗೆಲ್ಲ ಒರೆಸ್ಕೋಬೇಕು. ತ್ಯಾವ ಇದ್ದರೆ ಉರಿಯಲ್ವಲ್ಲ, ಅದಕ್ಕೋಸ್ಕರ.
ಈಗ ಬನ್ನಿ ಹಾಕಿ ನೋಡೋಣ, ಎಷ್ಟು ಚೆನ್ನಾಗಿ ನೀಟಾಗಿ ಉರಿಯುತ್ತಾ ಏನಂತ ನೋಡೋಣ ಬನ್ನಿ. ಎಷ್ಟು ನೀಟಾಗಿದೆ, ತುಂಬಾ ನೀಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಬ್ಲೂ ಕಲರ್ ಬರಬೇಕು ಉರಿ, ಯಾವಾಗಲೂ ಬ್ಲೂ ಕಲರ್ ಬ್ಲೂ ಕಲರ್ ಬಂದರೆ ಚೆನ್ನಾಗಿದೆ ಅಂತ, ಎಲ್ಲ ಕಡೆ ಹೋಲ್ ಹೋಲ್ ಓಪನ್ ಆಗಿದೆ ಅಂತ ತುಂಬಾ ನೀಟಾಗಿ ಉರಿತಾ ಇದೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅನ್ಸರಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಟಿಪ್ಸ್ ಬಂದು, ಈಗ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಮತ್ತು ಹಳೇದು ಎಕ್ಸ್ಪೈರಿ ಡೇಟ್ ಆಗಿರುತ್ತಲ್ಲ ಮಾತ್ರೆ, ಅದನ್ನು ತಗೊಂಡು ಈ ರೀತಿ ಪುಡಿ ಮಾಡ್ಕೋಬೇಕು. ಈ ರೀತಿ ಜಜ್ಜಿ ಪುಡಿ ಮಾಡ್ಕೊಂಡು ನಮಗೆ ಸಿಂಕು ತುಂಬಾ ಸ್ಮೆಲ್ ಬರುತ್ತೆ ಮತ್ತು ಬ್ಲ್ಯಾಕ್ ಆಗಿರುತ್ತೆ. ಅದಕ್ಕೆ ಈ ಪುಡಿನ ಹಾಕಿ ಬಿಸಿನೀರು ಕುದಿಯೋ ನೀರು ಹಾಕಬೇಕು. ಈ ರೀತಿ ನೋಡಿ ಇಷ್ಟು ನೀಟಾಗಿ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲನೂ ಪುಡಿ ಮಾಡ್ಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ಕು ನೀರು ಕುದ್ದಿದೆಯಾ ನೋಡೋಣ ಬನ್ನಿ. ನೀರು ಕುದೀತಾ ಇದೆ, ತುಂಬಾ ಚೆನ್ನಾಗಿ ನೀರು ಕುದ್ದಷ್ಟು ಅಲ್ಲಿ ಎಣ್ಣೆ ಜಿಡ್ಡು ಅದೆಲ್ಲ ಇದ್ದರೂ ಕೂಡ ಹೊಟ್ಟೋಗುತ್ತೆ. ತುಂಬ ಕುದಿಸಬೇಕು ಫ್ರೆಂಡ್ಸ್. ಈಗ ಬನ್ನಿ ಹಾಕೋಣ. ನೋಡಿ ಹೋಲ್ಗೆ ಸಿಂಕ್ ಹೋಲ್ಗೆ ಹಾಕಬೇಕು. ಏನೇ ಸ್ಮೆಲ್ ಇದ್ದರೂ ಕೂಡ ಈ ನೀರು ಹಾಕಿದ್ರೆ ಮತ್ತು ಬ್ಲ್ಯಾಕ್ ಆಗಿದ್ದರೆ ಮತ್ತು ಸ್ಮೆಲ್ ಇದ್ರೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ತುಂಬಾ ಯೂಸ್ಫುಲ್ ಆಗುತ್ತೆ, ಈ ರೀತಿ ಟ್ರೈ ಮಾಡಿ. ಬನ್ನಿ ಇನ್ನೊಂದು ಟಿಪ್ಸ್ ನೋಡೋಣ. ಈಗ ಬ್ರಷ್ ತಗೊಂಡು ನಾನು ಚಾಕ್ನ ಬಿಸಿ ಮಾಡ್ಕೊಂಡು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಆದರೆ ಕೈ ಮಾತ್ರ ಜೋಪಾನಾಗಿ ನೋಡ್ಕೋಬೇಕು, ಏಕೆಂದರೆ ಪ್ಲ್ಯಾಸ್ಟಿಕ್ಕು ಕೈಗೆ ಅಂಟ್ಕೊಬಿಡುತ್ತಲ್ವ, ಅದಕ್ಕೆ ಜೋಪಾನಾಗಿ ಮಾಡಬೇಕು ಫ್ರೆಂಡ್ಸ್. ಈಗ ನೋಡಿ ಸ್ವಲ್ಪ ಗ್ಯಾಸ್ ಆನ್ ಮಾಡ್ಕೊಂಡು ಇದನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಜೋಪಾನ ಫ್ರೆಂಡ್ಸ್. ನೋಡಿ ಈ ರೀತಿ ಮಾಡ್ಕೊಂಡು ಇದನ್ನು ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕು ಫ್ರೆಂಡ್ಸ್. ತುಂಬಾ ಸ್ವಲ್ಪ ರಿಸ್ಕ್ ತಗೊಂಡು ಮಾಡ್ಕೋಬೇಕು, ಏಕೆಂದರೆ ಇದು ಅಂಟಲ್ಲ ಬೇಗ. ಸ್ವಲ್ಪ ಕಾಯಿಸ್ಕೋಬೇಕು ಚೆನ್ನಾಗಿ. ನೋಡಿ ಈ ರೀತಿ ತುಂಬ ಕಾದೋದ್ರೂ ಕೂಡ ನೋಡಿ ಈ ರೀತಿ ಆಗುತ್ತೆ. ಈಗ ನಾನು ಎಲ್ಲ ಆದಮೇಲೆ ಸ್ವಲ್ಪ ನೀರು ಬಿಸಿ ನೀರು ತಣ್ಣೀರು ಹಾಕಬೇಕು, ಹಾಗಾದರೆ ಅದು ಸೆಟ್ ಆಗುತ್ತೆ. ಈಗ ನೋಡಿ ಎಲ್ಲೆಲ್ಲಿ ನಾವು ಬ್ರಷ್ ಹಾಕೊಂಡು ಉಜ್ಜೋಕ್ಕಾಗಲ್ವ ಅಂಥ ಪ್ಲೇಸ್ಗಳಲ್ಲಿ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯಿತು ಈ ಟ್ರಿಕ್ ಅಂತೂ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ. ಹಾಗೆ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕು ಮತ್ತು ಕಮೆಂಟ್ ಅಂತೂ ಮಾಡೋದು ಮರಿಬೇಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಪ್ಲೀಸ್. ಈ ರೀತಿ ಎಲ್ಲ ಕಡೆ ಸೋಪ್ ಹಾಕೊಂಡು ನೀಟಾಗಿ ಉಜ್ಕೊಂಡ್ರೆ ಅಲ್ಲಿ ಎಲ್ಲೆಲ್ಲಿ ಕೊಳೆ ಇರುತ್ತೋ ಅದೆಲ್ಲ ನೀಟಾಗಿ ಹೋಗುತ್ತೆ ಫ್ರೆಂಡ್ಸ್. ಈ ರೀತಿ ಕೂಡ ಇದು ಕೂಡ ಯೂಸ್ಫುಲ್ ಆಗುತ್ತೆ. ಈ ಟ್ರಿಕ್ಕು ಕೂಡ ಫಾಲೋ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಎಲ್ಲಿ ನಿಮಗೆ ಯಾವ ಜಾಗ ಬ್ರಷ್ ಹಾಕೊಂಡು ಉಜ್ಜೋಕ್ಕಾಗಲ್ವ ಅಂಥ ಟೈ ಅಂಥ ಜಾಗದಲ್ಲಿ ಈ ಥರ ನೋಡಿ ಎಷ್ಟು ನೀಟಾಗಿದೆ. ಈಗ ನೀರು ಹಾಕಿ ತೊಳೆದಿದ್ದೀನಿ, ಇಷ್ಟು ನೀಟಾಗಿದೆ. ಹಾಗೆ ಮತ್ತೊಂದು ಟಿಪ್ಸ್ ಬಂದು, ಈ ಪಾತ್ರೆ ಅಂತೂ ಕಂಚಿನ ಪಾತ್ರೆ ಏನೇ ಟ್ರಿಕ್ ಹಾಕೊಂಡು ಮಾಡಿದ್ರೂ ಬೇಗನೆ ಕಪ್ಪಾಗೋಗುತ್ತೆ. ಅದಕ್ಕೆ ಈ ರೀತಿ ಕೂಡ ಮಾಡಿ ಬೇಗನೆ ಆಗುತ್ತೆ. ಉಪ್ಪು ಮತ್ತು ನಿಂಬೆಹಣ್ಣು ತಗೊಂಡಿದ್ದೀನಿ. ವೇಸ್ಟಾಗಿ ಬಿಸಾಕೋ ನಿಂಬೆಹಣ್ಣು ತಗೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಈ ರೀತಿ ನೋಡಿ ನಿಂಬೆಹಣ್ಣು ಹಾಕಿ, ನಿಂಬೆಹಣ್ಣು ಮತ್ತು ಉಪ್ಪು ಹಾಕಿದ್ರೆ ಎಷ್ಟು ಕೊಳೆ ಇದ್ದರೂ ಬೇಗ ಹೊಳೆಯುತ್ತೆ ಫ್ರೆಂಡ್ಸ್. ಬೇಗ ಅದು ಎಷ್ಟು ಕಂಚಿನ ಪಾತ್ರೆ ಎಷ್ಟಿದ್ರೂ ತೊಳೆಬೋದು, ಬೇಜಾರಾಗಲ್ಲ, ಅಷ್ಟು ನೀಟಾಗಿ ಬ್ಲ್ಯಾ ವೈಟ್ ಆಗುತ್ತೆ. ಎಷ್ಟೇ ಬ್ಲ್ಯಾಕ್ ಇದ್ದರೂ ಕೂಡ ಈಗ ನೋಡಿ ಈ ರೀತಿ ಫಲ ಫಲ ಅಂತ ಹೊಳೆಯುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕೂಡ ಟ್ರೈ ಮಾಡಿ. ದೇವ್ರ ಪಾತ್ರೆ ಸಾಮಾನುಗಳು ಜಾಸ್ತಿ ಇದ್ದಾವೆಲ್ಲ, ಅದಕ್ಕೂ ಇದು ಕೂಡ ಫಾಲೋ ಮಾಡ್ಬೋದು. ಟಿಪ್ಸ್ ಅಂತೂ ತುಂಬಾ ಬೇಗನೆ ಆಗುವಂಥ ಟಿಪ್ಸು ಫ್ರೆಂಡ್ಸ್, ತುಂಬಾ ಯೂಸ್ಫುಲ್ ಆಗುತ್ತೆ. ಟ್ರೈ ನೋಡಿ ಎಷ್ಟು ಬೇಗ ಆಗುತ್ತೆ ಅಂದರೆ ಒಂದು ಸೆಕೆಂಡ್ ಹತ್ತು ಸೆಕೆಂಡಲ್ಲೇ ಆಗೋಗುತ್ತೆ, ಅಷ್ಟು ಬೇಗ ನೀಟಾಗಿ ಆಗುತ್ತೆ ಫ್ರೆಂಡ್ಸ್. ತುಂಬಾ ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ನಾವಂತೂ ಇದು ಡೈಲಿ ನೀರು ಕುಡಿಯೋಕ್ಕೆ ಬಳಸ್ತಾ ಇರ್ತೀವಿ, ಅದಕ್ಕೆ ನಾನು ಡೈಲಿ ಈ ಥರನೇ ಮಾಡ್ಕೊಳ್ಳೋದು. ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ. ಇದೇ ಥರ ನನ್ನ ಚಾನಲ್ಲಿ ಹೊಸ ಹೊಸ ಟಿಪ್ಸ್ಗಳಿದ್ದಾವೆ ಫ್ರೆಂಡ್ಸ್. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ, ಲೈಕು ಕಮೆಂಟ್ ಮಾಡೋದನ್ನಂತೂ ಮರಿಬೇಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕು ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ friends. Thank you for watching.